ನಮ್ಮ ಸಮಸ್ಯೆ ಏನಿಲ್ಲ, ರಾಜಕಾಲುವೆ ಮೊದಲಿಂದನೂ ಇದೆ. ಈಗ ಒಂದು ಸುಮಾರು ದಿನದಿಂದ ಅವ್ರು ನಮ್ಮದು ತಪ್ಪಲ್ಲ, ಅವ್ರದ್ದು ಇದಲ್ಲ ಅಂತ ಅಂದ್ಬಿಟ್ಟು ಮುಚ್ತಾ ಇದ್ದಾರೆ. ಇಡೀ ಶಾಂತಿನಗರದಿಂದ ಎಲ್ಲ ಹಿಡಿದು ಎಲ್ಲ ಮನೆಗಳದೇ ಆಗಿರಲಿ, ಯಂತ್ರದೇ ಆಗಿರಲಿ, ಮೋರಿ ನೀರು, ಮನೆ ಬಚ್ಚಲು ನೀರೆಲ್ಲ ಇಲ್ಲೇ ಬರ್ತಿದೆ. ನಮಗೆ ತುಂಬ ಸಮಸ್ಯೆ ಆಯ್ತಿದೆ. ವಾಸನೆ ಆಗಿರ್ಬೋದು, ಇಲ್ಲ ಹರ್ಕೊಂಡು ರೋಡಲ್ಲಿ ಬರೋದೇ ಆಗಿರ್ಬೋದು, ಈ ಥರ ಇದ್ದರೆ ಹೆಂಗೆ ತಾನೇ ಸಹಿಸೋಕ್ಕಾಗತ್ತೆ? ಮನೆಗೆಲ್ಲ ನೀರು ವಾಪಸ್ ರಿಟರ್ನ್ ಬರ್ತಿದೆ. ಸೊ ಹಾಗಾಗಿ ನಮಗೆ ಇದನ್ನ ಬೇಗ ನಮಗೆ ಸಾಲ್ವ್ ಮಾಡಿಕೊಡ್ಬೇಕು ಅಂತ ಹೇಳ್ತೀವಿ. ಇದು ಮೊದಲನೇ ಸಲ ಎಲ್ಲ ಏನಿಲ್ಲ, ನಾಲ್ಕೈದು ಸಲ ಇದು ಇದೇ ರೀತಿ ರಿಪೀಟ್ ಆಗಿದೆ. ಆಲ್ರೆಡಿ ಹೋಗಿ ಬಂದಿದ್ದೀವಿ. ತಾತ್ಕಾಲಿಕವಾಗಿ ಮಾಡ್ತಾ ಇದ್ದಾರೆ, ಸರಿ ಆಯಿತು, ಅದೇನು ಕ್ರಮ ತಗೊತಾರೆ, ಬರ್ತಾರೆ, ಮತ್ತೆ ಅದೇ ಅದೇ ರೀತಿ ಅದೆಲ್ಲ ಓಪನ್ ಮಾಡ್ತಾರೆ, ಮತ್ತೆ ಇದು ಮಾಡ್ತಾರೆ. ಅದಾದ್ಮೇಲೆ 3 ತಿಂಗಳಾದ್ಮೇಲೆ ಮತ್ತೆ ಇವ್ರದ್ದು ಇದೇ ಥರ ನಡೀತಿದೆ. ನಮಗೆ ಯಾರ ಸಮಸ್ಯೆ ಅಂತ ಗೊತ್ತಿಲ್ಲ. ನಮಗೆ ಜನಸಾಮಾನ್ಯರಿಗೆ ತೊಂದರೆ ಕೊಡಬಾರ್ದು. ನಮ್ಗೆ ಅದೇ ಇಂದ ತೊಂದರೆ ಆಗ್ತಿದೆ. ಮಕ್ಕಳಾಗಿರ್ಬೋದು, ತುಂಬ ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ ಇಲ್ಲೆಲ್ಲ. ಇದು 6 ಅಡಿ ಮೋರಿ ಹೈಟ್ ಇದೆ. ಒಂದು ಆಲ್ರೆಡಿ ಒಂದ್ಸಲಿ ಒಂದು ನಾಯಿ ಬಿದ್ದು ಸತ್ತೋಗಿದೆ. ನಾಯಿ ಪ್ರಾಣ ಆಗಿರೋದಕ್ಕೆ ಓಕೆ, ಮಕ್ಕಳಾಗಿದ್ರೆ ನಮಗೆ ಯಾರು ಇದು ಮಾಡ್ತಾರೆ, ನಮ್ಗೆ ಯಾರು ನೋಡ್ಕೊತಾರೆ? ಅದರಿಂದ ನಮಗೆ ಏನು ಸಮಸ್ಯೆ ಆಗ್ತಿದೆ, ನಮ್ಗೆ ಬೇಗ ಪರಿಹಾರ ಮಾಡಿಕೊಡಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ ಅಷ್ಟೇ. ನಿಮಗೇನೆ ನಾವು ಓಟ್ ಹಾಕಿದ್ದೀವಿ, ಎಲ್ಲ ಮಾಡಿಕೊಟ್ಟಿದ್ದೀವಿ. ವಿಶ್ವನಾಥ ನಿಮಗೇನೆ ನಾವು ಓಟ್ ಹಾಕಿದ್ದೀವಿ, ನಿಮ್ಮ ಪರವಾಗೇ ನಿಂತಿದ್ದೀವಿ. ನಮ್ದು ಇದೊಂದು ನಮಗೆ ಮೋರಿ ಒಂದು ಮಾಡಿಕೊಟ್ಬಿಟ್ರೆ ನಮ್ಗೆ ಇನ್ನೇನು ಬೇಕಾಗಿಲ್ಲ ಅಂತ ಹೇಳ್ತೀವಿ. ದಯವಿಟ್ಟು ನಮ್ಮ ಈ ಪರಿಹಾರನ ಸಾಲ್ವ್ ಮಾಡಿಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.